ಕಡಲೆಬೇಳೆ ಪಾಯಸ ಹೇಗೆ ರೆಡಿಯಾಗಿದೆ, ಹೇಗಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ ಫ್ರೆಂಡ್ಸ್. ಪಾಯಸ ನೀವಿಬ್ರು ತಿನ್ನಿರಿ. ನಾನು ಇವನ್ನ ತುಳು ಅಲ್ಲಿ ಬಿಸಿಲಿಗೆ ಇಟ್ಟಿದ್ದೆ ಫ್ರೆಂಡ್ಸ, ಈಗ ತೆಗೆದಿಡ್ತೀನಿ. ದೇವ್ರದ್ದಿದೆ ಅದು. ಇವೆಲ್ಲ ಈಗ ತೆಗೆದಿಡಬೇಕು ಫ್ರೆಂಡ್ಸ್ ಅಲ್ಲಿ. ನಾನು ನನ್ನ ಮಗ ಶಾಲೆ ಕಟ್ಲಿಕ್ಕೆ ಅಂತೇಳಿ ಮಾಡಿದ್ದೇನೆ ಫ್ರೆಂಡ್ಸ. ನೋಡಿ, ಇಲ್ಲೊಂದಿಷ್ಟಿದೆ, ಕಟ್ಟಿ ಇಲ್ಲೇ ಕೂತಿದ್ದೀನಿ ನಾನು. ಸ್ವಲ್ಪ ಆರಲಿ ಅಂಥೇಳಿ ಕೂತಿದ್ದೀನಿ ಫ್ರೆಂಡ್ಸ್. ನೋಡಿ, ಉಂಡೆ ಒಂದ್ಕೊಂದು ಅಂಟ್ಕೊಳ್ಳೋದಿಲ್ಲ, ಎಷ್ಟು ಚೆನ್ನಾಗಿ ಬಂದವು. ಸೌಂಡ್ ಕೇಳಿಸ್ತಿರ್ಬೋದು ನೋಡಿ. ಅದಕ್ಕಾಗಿ ಡಬ್ಬಿಗೆ ಹಾಕಿ ಕೊಡ್ಬೇಕಾಕತ್ತಲ್ಲ ಫ್ರೆಂಡ್ಸ್, ಅದಕ್ಕೆ ಒಂದು ಸ್ವಲ್ಪ ಆರಲಿ ಅಂಥೇಳಿ ಇಟ್ಟಿದ್ದೀನಿ ಇಲ್ಲಿ. ನಮ್ಮ ಯಜಮಾನ್ರು ತಿಂದರು. ಟೇಸ್ಟ್ ಆಗ್ಯಾವಲ್ರಿ?
ಹಾಂ, ಚೆನ್ನಾಗಿ.
ಅವ್ರ ಕಾಲು ನೋಗ್ಯಾವ ಫ್ರೆಂಡ್ಸ್, ಅದಕ್ಕೆ ಕೂತಾರ ನೋಡ್ರಿ ಅವ್ರು. ಕಾಲು ಬಾತಾವ, ಸುಣ್ಣ ಹಾಕ್ಯಾರ ಕಾಲಿಗೆ ಫ್ರೆಂಡ್ಸ. ಕಾಲಿಗೆ ಸುಣ್ಣ ಅಲ್ಲ, ಅಂಗಳಕ್ಕೆ ಸುಣ್ಣ ಹಾಕ್ಯಾರು ನೋಡಿ. ಇಲ್ಲಿ ಕಾಲು ಕಾಲು ಕಾಣ್ತಿರ್ಬೋದು, ಸಿಕ್ಕಾಪಟ್ಟೆ ನೋವು ಆಗ್ಯಾವ ಫ್ರೆಂಡ್ಸ್ ಎರಡು ಬಟ್ ಅಂತೂ. ಎಷ್ಟು ಪಾತ್ರೆ ತೊಳಿಬೇಕು ನೋಡಿ. ಈಗ ಆಲೂಗಡ್ಡೆ ಬೋಂಡ ರೆಡಿಯಾಗಿದೆ ಫ್ರೆಂಡ್ಸ್. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮಾಂಕಾಳಿ ಕೈ ರುಚಿನ ಪ್ಲೀಸ್ ಹಿಂದಿನ ವಿಡಿಯೋ ನೋಡಿ. ಈಗ ಅದರಲ್ಲಿ ವಿಡಿಯೋ ಹಾಕಿದರೆ ನನಗೆ ಸ್ವಲ್ಪ ಇದು ಆಗುತ್ತೆ. ಏನಪ್ಪ ಅಂದರೆ ಅದು ರೆಸಿಪಿ ಚಾನಲ್ ರೆಸಿಪಿ ಚಾನಲ್ ಇರೋದ್ರಿಂದ ಈ ವಿಡಿಯೋ ಹಾಕಿದ್ರು ನನಗೆ ವೇಸ್ಟ್ ಅಲ್ಲ ಫ್ರೆಂಡ್ಸ್ ಅದು. ಈ ಕಡೆ watch hour. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ ಫ್ರೆಂಡ್ಸ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಬೆಳಗ್ಗೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಈಗ ಆಲ್ರೆಡಿ ಸ್ನಾನ ಪೂಜೆ ಎಲ್ಲ ಆಗಿದೆ, ಚಹಾ ಕೂಡ ಕುಡ್ದಾಯ್ತು ಫ್ರೆಂಡ್ಸ. ಸ್ವಲ್ಪ ಉಪ್ಪಿಟ್ಟು ಮಾಡ್ಬೇಕಂಥೇಳಿ ಗೋಧಿ ರವೆದು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ ನೋಡಿ. ಇಲ್ಲಿ ಇದು ಉಪ್ಪಿಟ್ಟು ಕೂಡ ರೆಡಿ ಆಯ್ತಂದ್ರೆ ಹಾಕಿ ಕೊಡ್ತೀನಿ ಮಕ್ಕಳಿಗೆ. ಧನುಷ್ ಫ್ರೆಂಡ್ಸ ನಿನ್ನೆ ಹೋಗಿಲ್ಲ, ನಿನ್ನೆ ಶನಿವಾರ ಇತ್ತು, ರ ಸ್ವಲ್ಪ ಸಾಲಿತ್ತಲ್ಲ ಹನ್ನೆರಡುವರೆ ತನಕ ಅಂಥೇಳಿ ಹೋಗಲಿಲ್ಲ. ಇವತ್ತು ಸಂಡೇ, ನಾಳೆ ಬೆಳಗ್ಗೆ ಹೋಗ್ತೇನೆ ಅಂತ ಇದ್ದೇನೆ, ನೋಡಬೇಕು. ಬೆಳಗ್ಗೆ ಹೋಗೋಣ, ಇವತ್ತು ಹೋಗ್ತಾನ ನೋಡಬೇಕು ಫ್ರೆಂಡ್ಸ. ಇವತ್ತಂತೂ ಸಂಡೇ ಇದೆ, ಹೋಗಲಿಕ್ಕೆ ಆಗೋದಿಲ್ಲ, ರಜೆ ಇರುತ್ತಲ್ಲ. ಹಾಗಾಗಿ ನಾವು ಯಾವಾಗಲೂ ಸಂಡೇನೇ ಅವನ್ನ ಬೆಳಗ್ಗೆ ಬೇಗ, ಸಾಯಂಕಾಲ ಬೇಗ ಕಳಿಸ್ಬಿಡ್ತಿದ್ವಿ ಒಂದು ನಾಲ್ಕು ಗಂಟೆಗೆ.
ಈ ಸರಿ ಯಾಕೋ ಬೆಳಗ್ಗೆ ಹೋಗ್ತೀನಿ ಅಂತ ಇದ್ದಾನೆ, ಸೋಮವಾರ ಬೆಳಗ್ಗೆ. ನೋಡಬೇಕು ಫ್ರೆಂಡ್ಸ್, ಬೆಳಗ್ಗೆ ಹೋಗ್ತೇನೆ ಅಂದರೆ ಬೆಳಗ್ಗೆ ಬಿಟ್ಟು ಬರ್ತೇವೆ. ಸಂಡೇ ಹೋಗ್ತೀನಿ, ಇವತ್ತೇ ಹೋಗ್ತೀನಿ ಅಂದರೆ ಹಾಗೆ. ಎಷ್ಟು ಯಾವಾಗ ಹೋಗ್ತೀನಿ ಅಂತ ನಾವು ಹೋಗಲಿ ಫ್ರೆಂಡ್ಸ್. ಈಗ ಬೆಳಗ್ಗೆ ಸ್ವಲ್ಪ ತಿಂಡಿ ಮಾಡ್ತಾಯಿದ್ದೀನಿ. ಅವನಿಗೊಂದು ಸ್ವಲ್ಪ ಏನಾದರೂ ಮಾಡಬೇಕು ತೊಗೊಂಡು ಹೋಗಲಿಕ್ಕೆ. ನಿನ್ನೆ ಯಜಮಾನ್ರು ಸ್ವಲ್ಪ ಮಾರಿಗೋಲ್ಡು ಅದು ತಂದಿದ್ದಾರೆ ಫ್ರೆಂಡ್ಸ್. ಅವನಿಗೆ ಬಿಸ್ಕೆಟು. ನಾವು ಶಾಲೆಗೆಲ್ಲ ಪಾರ್ಲೇಜಿ ಕೊಡೋದಿಲ್ಲ, ಮಾರಿಗೋಲ್ಡೇ ಕೊಟ್ಟಿರ್ತೀವಿ. ಪಾರ್ಲೇಜಿಗೆ ಸ್ವಲ್ಪ ಕಫ ಆಗುತ್ತೆ ಹುಡುಗರಿಗೆ, ಮಕ್ಕಳಿಗೆ ಆಯಿತು ದೊಡ್ಡವರಿಗೆ ಆಯಿತು, ಸ್ವಲ್ಪ ಕಫಾನೇ ಅದು ಪಾರ್ಲೇಜಿದು. ನಾವು ಹಾಗೆ ಏನು ಮಾಡ್ತೀವಿ, ಮಾ ಜಾಸ್ತಿ ಪಾರ್ಲೇಜಿ ತರೋದಿಲ್ಲ ಫ್ರೆಂಡ್ಸ್, ಮಾರಿಗೋಲ್ಡನ್ನೇ ತಂದಿರ್ತೀವಿ, ಅದನ್ನೇ ಕೊಡ್ತೇವೆ. ಈಗ ಉಪ್ಪಿಟ್ಟಂತೂ ರೆಡಿ ಆಯಿತು ನೋಡಿ. ಇಲ್ಲಿ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಕಟ್ ಮಾಡಿಟ್ಟಿದ್ದೆ, ಅದನ್ನು ಕೂಡ ಹಾಕ್ತೀನಿ. ಬರ್ರಿ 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 ಯಜಮಾನ್ರು ಫ್ರೆಂಡ್ಸ, ಅವ್ರಿಗೆ ತಿಂಡಿ ಹಾಕಿ ಕೊಡ್ತೇನೆ. ಈಗ ಒಂದು ಸ್ವಲ್ಪ ಕುದಿಬೇಕು, ಇನ್ನು ಸ್ವಲ್ಪ ನೀರು ನೀರಿದೆ, ಗಟ್ಟಿ ಆಗಬೇಕಿದು. ಚೆನ್ನಾಗಿ ಕುದ್ದು ಕುದೀಲಿ ಫ್ರೆಂಡ್ಸ್. ಇದು ಫ್ರೆಂಡ್ಸ್ ಇಲ್ಲೇ ನೋಡಿ, ಈಗ ಉಪ್ಪಿಟ್ಟು ಕೂಡ ರೆಡಿಯಾಗಿದೆ. ಸ್ವಲ್ಪ ಉಮ್ಗೊಳ್ಳಿ ಮುಚ್ಚಿಡ್ತೇನೆ, ಹಾಕಿ ಕೊಡ್ತೇನೆ. ಸ್ವಲ್ಪ ಉಮ್ಗೊಂಡ್ರೆ ಉಪ್ಪಿಟ್ಟು ಸಖತ್ತಾಗಿ ಬರುತ್ತೆ, ಉದುರು ಉದುರಾಗಿ. ಒಂದು ಹತ್ತು ನಿಮಿಷ ಆದಮೇಲೆ ಹಾಕಿಕೊಡ್ತೇನೆ. ನೋಡಿ ಫ್ರೆಂಡ್ಸ್, ಇಲ್ಲೊಂದು ತೆಂಗಿನಕಾಯಿ ಒಣಗೈತಿ, ತೆಂಗಿನಕಾಯಿ ಬೇಕಾಗಿದೆ ಈಗ. ಅದು ಬರ್ತೈತಿ ನೋಡಬೇಕು. ಓ ಬಂತು, ಬಿತ್ತು, ತಗೋ ಇದು ಒಳ್ಳೇದಾಯ್ತಲ್ಲ. ಹ್ಞೂ ಬಿತ್ತು ಫ್ರೆಂಡ್ಸ್, ತಗೋತೇನೆ. ಇಲ್ಲಿ ಇಲ್ಲಿ ಹೂದವು, ಅದು ಹೊಡೆದಿದೆ ಮಾತ್ರ. ಹ್ಞೂ ನೋಡಿ ಒಣಗಿದೆ, ಕೆಡ್ಕೊಂಡು ಫ್ರೆಂಡ್ಸ್. ಇದನ್ನು ಸಿಪ್ಪೆ ತಕ್ಕೋತೇನೆ, ತಕ್ಕೊಂಡು ಇದರದ್ದು ಒಂದೇನೋ ಮಾಡ್ತೇನೆ ಬನ್ನಿ. ನೋಡಿ ಮಗಗ ಫ್ರೆಂಡ್ಸ ಇಲ್ಲಿ ಪಾಯಸ ಮಾಡ್ತಾಯಿದ್ದೀನಿ. ಯಾವುದಪ್ಪ ಅಂತಂದರೆ ಕಾಣ್ತಿರ್ಬೋದು ಕಡಲೆಬೇಳೆ ಪಾಯಸ. ಈಗ ಕಡಲೆಬೇಳೆ ಕುಕ್ಕರಲ್ಲಿ ಒಂದು ಮೂರು ವಿಜಲ್ ಕೂಗಿಸ್ಕೊಂಡಿದ್ದೆ. ಈಗ ಇದಕ್ಕೆ ಬೆಲ್ಲ ಕರಗಿಸಿ ಸೋದಿಸಿ ಹಾಕಿದ್ದೇನೆ. ಇಲ್ಲಿ ಆಲೂಗಡ್ಡೆ ಕೂಡ ಬೇಯ್ತಾ ಇದೆ. ಇಲ್ಲಿ ತೆಂಗಿನ ಹಾಲು ತೆಗೆದಿಟ್ಕೊಂಡೆ. ಈಗ ಈ ಕಡೆ ಕುದಿಲಿಕ್ಕಿಟ್ಟು ಇನ್ನೊಂದು ಎರಡು ಮೂರು ನಿಮಿಷ ಇದು ಚೆನ್ನಾಗಿ ಕುದಿಬೇಕು. ಕುದ್ದ ನಂತರ ಇದಕ್ಕೆ ತೆಂಗಿನ ಹಾಲು ಹಾಕ್ತೇನೆ ಫ್ರೆಂಡ್ಸ್. ಇನ್ನು ಬ್ಯಾಳಿದಾವಲ್ಲ, ಬ್ಯಾಳಿ ಇವು ಸ್ವಲ್ಪ ಹಣ್ಣಂಗೆ ಕುದಿಬೇಕು, ಚೆನ್ನಾಗಿರುತ್ತೆ ಆವಾಗ. ಅದಕ್ಕಾಗಿ ಇನ್ನು ಕುದೀಲಿದು. ಇಲ್ಲಿ ಹಾಲು ಕೂಡ ರೆಡಿ ಮಾಡಿಟ್ಟಿದ್ದೀನಿ, ತೆಂಗಿನ ಹಾಲು. ತೆಂಗಿನ ಹಾಲು ಬೇಗ ತೆಗೆದಿಟ್ಬಿಟ್ರೆ ಬೇಗ ಹಾಳಾಗುತ್ತವೆ ಫ್ರೆಂಡ್ಸ್. ಕುದಿಯುವಾಗಲೇ ನಾವು ತಕ್ಕೋಬೇಕು, ಹಾಲು ಮಾಡ್ಕೋಬೇಕು. ಅದಕ್ಕಾಗಿ ಈಗ ತೆಂಗಿನ ಹಾಲು ತೆಗೆದಿಟ್ಟಿದ್ದೀನಿ. ಇದು ಕುದೀತಾ ಇದೆ. ಸ್ವಲ್ಪ ಅನ್ನಕ್ಕೆ ಇಡ್ತೇನೆ ಫ್ರೆಂಡ್ಸ್. ಯಜಮಾನ್ರು ಕೂಡ ಬರ್ತಾರೆ ಈಗ ಊಟಕ್ಕೆ.
ಮತ್ತು ಲೇಟ್ ಆಕೈತಿ ಅವ್ರಿಗೂ ಕೂಡ. ಇವತ್ತು ಬಿಸಿಲಿದೆ, ಮಳೆ ಅಂತೂ ಇಲ್ಲವೇ ಇಲ್ಲ, ಫುಲ್ಲು ಬಿಸಿಲಿದೆ ಇವತ್ತು. ಓಕೆ, ಪಿಲ್ಲೋ ಕವರ್ಗಳದೆಲ್ಲ ಬೆಳಗ್ಗೆ ತೊಳೆದು ಹಾಕಿದ್ದೀನಿ. ಅದರೊಟ್ಟಿಗೆ ಇದನ್ನೊಂದು ಎಲ್ಲ ಮಾಡಿದ್ದೀನಿ ಫ್ರೆಂಡ್ಸ್. ಏನು ಗೊತ್ತಾ, ಮೊನ್ನೆ ಶುಕ್ರವಾರದ್ದು ಗೌರಿ ಪೂಜೆದು ಕಾಲ್ದಿಪ್ಪು ಆರತಿ ಎಲ್ಲ ಅವನು ತೊಳೆದು ಅಲ್ಲಿ ಹೊರಗಡೆ ಇಟ್ಟೆ ನೋಡಿ, ಅಲ್ಲಿ ಕಾಣಿಸ್ತಿರ್ಬೋದು ನೋಡಿ, ಅಲ್ಲೆಲ್ಲ ಇಟ್ಟಿದ್ದೀನಿ. ಬಟ್ಟೆ ಕೂಡ ಎಲ್ಲ ತೊಳೆದು ಹಾಕಿದ್ದೀನಿ. ತೆಂಗಿನಕಾಯಿ ಒಂದು ಕೊಯ್ಕೊಂಡೆ ಫ್ರೆಂಡ್ಸ್. ಧನುಷ್ ವಿಡಿಯೋ ಮಾಡ್ತಾಯಿದ್ದು ನೋಡಿ, ಅವಾಗ ಕೊಯ್ದು ಸಿಪ್ಪೆ ತಗೊಂಡೆ. ಫ್ರೆಶ್ ಇದ್ದರೆ ಒಳ್ಳೇದು. ಒಂದು ಬೊಂಡ ಉಳಿದಿದೆ, ಇದನ್ನು ಹೊಟ್ಟೆ ಮಾಡಿ ಕುಡಿಬೇಕು ಅದನ್ನೀಗ. ಯಜಮಾನ್ರು ಬಂದ ಮೇಲೆ ತೆಗೆದುಕೊಡ್ತಾರೆ. ಧನುಷನಿಗೆ ಏನು ಮಾಡ್ತಾಯಿದ್ದೀಯಪ್ಪ ನೀನೀಗ? ಹಾಂ, ಊಟ ಏನು? ಚಪಾತಿ ಮೊಸರು, ಚಪಾತಿ ಮೊಸರು ಊಟ ಮಾಡತ್ತಾನ ಫ್ರೆಂಡ್ಸ್. ಬಾಗಿಲು ಹಾಕಿದ್ದಾನೆ ನೋಡಿ, ಶ್ರೇಯನ ಒಳಗಡೆ ಹಾಕಿ, ಯಾಕಂದರೆ ಅವ್ನು ಟಿ ವಿ ನೋಡ್ತಾ ಇದ್ದಾನೆ, ಸಖಿಗೆ ಸೌಂಡ್ ಹೋಗೈತೆ ಅಂಥೇಳಿ. ಇವರು ಇಲ್ಲಿ ಓದ್ತಾ ಕೂತಿದ್ದಾರೆ. ಇವರು ನಾಳೆ ಎಕ್ಸಾಮ್ದವಲ್ಲ ಫ್ರೆಂಡ್ಸ್, ತಲೆ ಕೆಚ್ಕೊಂಡು ಓದ್ತಾ ಕೂತಿದ್ದಾರೆ ಅವರು. ಇವನು ಊಟ ಮಾಡಲಿ. ನಾನು ಸ್ವಲ್ಪ ಸಾಂಬಾರು ಅದು ಇದೆ, ಮಧ್ಯಾಹ್ನ ಊಟಕ್ಕೆ ಅನ್ನ ಒಂದೇ ಮಾಡ್ತೀನಿ, ಮತ್ತು ಪಾಯಸ. ನೋಡಿ ಕುದೀತಾ ಇದೆ, ಕುದೀಲಿ ಇದು ಚೆನ್ನಾಗಿ. ಇದು ಸ್ವಲ್ಪ ಗಟ್ಟಿ ಬರಬೇಕು ನಮಗೆ, ಆವಾಗ ಬೆಲ್ಲ ಬೇಳೆ ಹೊಂದುತ್ತೆ ಅಂಥೇಳಿ. ಕುದೀಲಿ ಫ್ರೆಂಡ್ಸ್ ಚೆನ್ನಾಗಿ. ಅಷ್ಟರಲ್ಲಿ ನಾನು ಅಕ್ಕಿ ಹಸನು ಮಾಡಿಕೊಂಡು ಅನ್ನಕ್ಕಿಡ್ತೇನೆ. ಟೈಮ್ ಒಂದು ಗಂಟೆ ಆಗ್ತಾ ಬಂದಿದೆ, ಯಜಮಾನ್ರು ಊಟಕ್ಕೆ ಬರ್ತಾರೆ ಈಗ. ಫ್ರೆಂಡ್ಸ್, ಪಾಯಸ ರೆಡಿಯಾಗಿದೆ, ಪಾಯಸ ರೆಡಿಯಾಗಿದೆ, ಬೌಲ್ಗಳು ರೆಡಿ ಇದು. ಇದು ಯಾರು ಗಿಟಕ ನೋಡಿ, ಪಾಯಸ ಸಖತ್ತಾಗಿದೆ ಫ್ರೆಂಡ್ಸ್. ಹ್ಞೂ, ಹಾಕು, ಎಲ್ಲರಿಗೂ ಹಾಕು. ನಿಮ್ಮ ಪಪ್ಪನ ಕೇಳಿ ಹಾಕು. ಹಾಂ, ಬೇಡ ಅಂತ ಪಪ್ಪ ಈಗಿನ. ಧನುಷಾಗ ನಿಂಗೆ ಸಖತ್ ಇಷ್ಟ ಆಗಿ ಇಷ್ಟ ಅಂತೀನಿ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ ಟೇಸ್ಟು. ನೋಡಿ, ಇದಕ್ಕೆ ಬೆಲ್ಲ ಹಾಕಿ ಮಾಡಿದ್ದೀನಿ ನಾನು, ಸಕ್ಕರೆ ಹಾಕಿಲ್ಲ. ಕಡಲೆಬೇಳೆ ಪಾಯಸಕ್ಕೆ ಬೆಲ್ಲನೇ ಚೆನ್ನಾಗಿರುತ್ತೆ ಅಲ್ಲ ಶ್ರೇಯ? ಅವಳಿಗೆ ಅಮ್ಮನ ಬೇಡ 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 ಬೇಡ, ನನಗೆ ಬೇಡ ಬೇಡ, ಆಮೇಲೆ ತಿಂತೀನಿ. ನೀನು ತಮ್ಮ ತಿನ್ನಿರಿ ಆಯಿತಾ. ನೋಡಿ ಕಡಲೆಬೇಳೆ ಪಾಯಸ ಹೇಗೆ ರೆಡಿಯಾಗಿದೆ, ಹೇಗಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ ಫ್ರೆಂಡ್ಸ್. ಪಾಯಸ ನೀವಿಬ್ರು ತಿನ್ನಿರಿ. ನಾನು ಇವನ್ನ ತುಳು ಅಲ್ಲಿ ಬಿಸಿಲಿಗೆ ಇಟ್ಟಿದ್ದೆ ಫ್ರೆಂಡ್ಸ, ಈಗ ತೆಗೆದಿಡ್ತೀನಿ. ದೇವ್ರದ್ದಿದೆ ಅದು. ಇವೆಲ್ಲ ಈಗ ತೆಗೆದಿಡಬೇಕು ಫ್ರೆಂಡ್ಸಲ್ಲಿ. ಇದ್ರ ತೆಕ್ಕಿಟ್ಟು ಬರಬೇಕು. ಧನುಷ, ಏನು ಮಾಡ್ತಾಯಿದ್ಯಪ್ಪ ಹೇಳು. ನೀನೊಂದು ಬರೇ ಯಾವಾಗ ನೋಡಿದ್ರೆ ಬರೀ ಇದನ್ನೇ ಹೇಳ್ಕೊಂಡು ನಿಲ್ತೀಪ್ಪ. ಫ್ರೆಂಡ್ಸ, ಬೆಳಗ್ಗೆ ಎಲ್ಲ ಕ್ಲೀನ್ ಮಾಡಿ ತೊಳೆದಿದ್ದು ನೋಡಿ, ಕಲಿ ಹೇಗೆ ಬಿತ್ತು. ಒರೆಸ್ಬೇಕಂದೆ ಒರೆಸ್ಲಿಕ್ಕೆ ಟೈಮ್ ಸಿಗಲಿಲ್ಲ, ಅದಕ್ಕೆ ಬಿಸಿಲಿಗೆ ಇಟ್ನಿ. ಮತ್ತು ನಾಳೆ ಶುಕ್ರವಾರ ದಿನ ತಿಕ್ಕಬೇಕು ಅದನ್ನು. ಬೇರೆ ಕೆಲಸ ಇದೆ, ಮಾಡ್ತೀನಿ. ಹೇಗೆ ಹೇಗಿದೆ ರೀ ಮೇಡಮರ ಪಾಯಸ?
ಸರಿ ಉಂಟಲ್ಲ.
ಚೆನ್ನಾಗುಂಟಾ? ಸ್ವೀಟ ಜಾಸ್ತಿ ಆಗೈತಾ? ಇಲ್ಲಲ್ಲ, ಕರೆಕ್ಟ್ ಉಂಟಾ? ಧನುಷ್, ಪಾಯಸ ಹೇಗಿದೆ?
ಹ್ಮ್. ಚೆನ್ನಾಗಿ ಟೇಸ್ಟಿ ಮಾಡಿದೆ.
ಹೌದಾ? ತೆಳಗೆ ಕೂತ್ಕೋ, ತೆಳಗೆ ಕೂತ್ಕೋ, ಕೆಳಗೆ ಕೆಳಗೆ ಕೂತ್ಕೊಂಡು ತಿನ್ನಪ್ಪ. ನೋಡಿ, ಮಗುಗೋಸ್ಕರ ಪಾಯಸ ಮಾಡಿದ್ನಿ ಇವತ್ತು ಅಲ್ಲ?
ಹ್ಮ್.
ಹ್ಞೂ ಹ್ಞೂ ಚೆನ್ನಾಗಿ ಉಂಟಾ?
ಹ್ಮ್, ಸೂಪರ್.
ಆಯ್ತು, ತಿನ್ನಿರಿ ಹಾಗಾದರೆ. ನಾನು ಬೇರೆ ಕೆಲಸ ಇದೆ, ಮಾಡ್ಕೋತೇನೆ ಈಗ. ಫ್ರೆಂಡ್ಸ, ನಾನು ಶೇಂಗಾದ ಉಂಡೆ ಮಾಡ್ತಾಯಿದ್ದೆ. ಇಲ್ಲಿ ನೋಡಿ, ಇಲ್ಲಿ ಬೆಳಕು ಬೆಲ್ಲ ಕರಗಿಲ್ಲ, ಒಂದೆಳೆ ಪಾಕ ಮಾಡ್ತಾಯಿದ್ದೀನಿ. ಇಲ್ಲಿ ಸ್ವಲ್ಪ ಏಲಕ್ಕಿ ಹುಡಿ, ಇಲ್ಲಿ ಗೋಧಿ ಹಿಟ್ಟು ಹಾಕಿ ಮಾಡ್ತಾ ಇದ್ದೆ ನಾನು. ಇಲ್ಲಿ ಶೇಂಗಾ ಹುರಿದು ಸಿಪ್ಪೆ ತೆಗೆದಿಟ್ಟಿದ್ದೀನಿ ಒಂದು ಅರ್ಧ ಕೆ ಜಿಯಷ್ಟು. ಇಲ್ಲಿ ಪಾಕ ಕೂಡ ಮಾಡ್ಕೊತಾ ಇದ್ದೀನಿ ನೋಡಿ. ಇನ್ನೂ ಸ್ವಲ್ಪ ಬೆಲ್ಲ ಕರಗಬೇಕಿದು. ಪಾಕ ಬರಬೇಕಾದ್ರೆ ಚೆನ್ನಾಗಿ ಕುದಿಬೇಕು. ಇದ್ರದ್ದೊಂದು ಪಾಕ ತೆಗೆಯುವಾಗ ಫ್ರೆಂಡ್ಸ, ಇದನ್ನು ಬಸಿಲಿಕ್ಕೆ ಒಂದು ಬರಲ್ಲ, ಬಸಿಲಿಕ್ಕೆಲ್ಲ ಸಾರಿ, ಏನಂತಾರೆ ಅದಕ್ಕೆ, ಸೋದಿಸ್ಲಿಕ್ಕೆ. ನೋಡಿ, ಇಂಥ ಕಲ್ ಕಡ್ಡೆಲ್ಲ ಇರ್ತಾವೆ. ಕೈ ಸುಡ್ತಾಯಿದೆ, ಪಾಕ ಬರ್ತಾಯಿದೆ. ಅದಕ್ಕಾಗಿ ನಂಗೆ ಅದೇ ಸೋದಿಸ್ಬೇಕು. ಇದನ್ನು ಬೆಲ್ಲ ಸೋದಿಸಿದಾಗ ಸಮಾಧಾನ ಆಗುತ್ತೆ. ಆದರೆ ಇದು ಪಾಕ ಮಾಡೋದ್ರಿಂದ ಇದನ್ನು ಸೋದಿಸ್ಲಿಕ್ಕೆ ಒಂದು ಬರೋದಿಲ್ಲ. ಬೇರೆ ಯಾವುದಾದ್ರೂ ಸೋದಿಸಿ ಮಾಡ್ಬೋದು. ನೋಡಿ, ಈಗ ಕುದೀತಾ ಇದೆ. ಇನ್ನೊಂದು ಸ್ವಲ್ಪ ಕುದಿಬೇಕು, ಇನ್ನೂ ಪಾಕ ಬಂದಿಲ್ಲ ನೋಡಿ. ನನಗೆ ಒಂದೇ ಕೈಲಿ ಮೊಬೈಲ್ ಹಿಡಿದು ಮಾಡ್ಲಿಕ್ಕೆ ಬರೋದಿಲ್ಲ ಫ್ರೆಂಡ್ಸ. ಉಂಡೆ ಕಟ್ಟುವಾಗ ನಿಮಗೆ ನಾನು ತೋರಿಸ್ತೇನೆ. ನೋಡಿ, ಶೇಂಗಾದ ಉಂಡೆ ಕಟ್ಟಿದೆ ಫ್ರೆಂಡ್ಸ. ನಮ್ಮ ಶೇಂಗಾದ ಉಂಡೆ ನೋಡಿ ಯಾವ ಥರ ಬಂದಿದೆ. ನಾನು ಗೋಧಿ ಹಿಟ್ಟು ಹಾಕಿ ಕಟ್ಟಿರೋದ್ರಿಂದ ಟೇಸ್ಟಿಯಾಗಿ ಚೆನ್ನಾಗಿ ಬರ್ತಾವೆ. ಶುಗರ್ದವ್ರಿಗೆ ತುಂಬ ಒಳ್ಳೇದು ನೋಡಿ ಈ ಥರ. ನಾನು ನನ್ನ ಮಗಗೆ ಶಾಲೆ ಕಟ್ಟಲಿಕ್ಕೆ ಅಂತೇಳಿ ಮಾಡಿದ್ದೇನೆ ಫ್ರೆಂಡ್ಸ. ನೋಡಿ, ಇಲ್ಲೊಂದಿಷ್ಟಿದೆ, ಕಟ್ಟಿ ಇಲ್ಲೇ ಕೂತಿದ್ದೀನಿ ನಾನು. ಸ್ವಲ್ಪ ಆರಲಿ ಅಂಥೇಳಿ ಕೂತಿದ್ದೀನಿ ಫ್ರೆಂಡ್ಸ್. ನೋಡಿ, ಉಂಡೆ ಒಂದ್ಕೊಂದು ಅಂಟ್ಕೊಳ್ಳೋದಿಲ್ಲ, ಎಷ್ಟು ಚೆನ್ನಾಗಿ ಬಂದವು. ಸೌಂಡ್ ಕೇಳಿಸ್ತಿರ್ಬೋದು ನೋಡಿ. ಅದಕ್ಕಾಗಿ ಡಬ್ಬಿಗೆ ಹಾಕಿ ಕೊಡಬೇಕಾಕತ್ತಲ್ಲ ಫ್ರೆಂಡ್ಸ್, ಅದಕ್ಕೆ ಒಂದು ಸ್ವಲ್ಪ ಆರಲಿ ಅಂಥೇಳಿ ಇಟ್ಟಿದ್ದೀನಿ ಇಲ್ಲಿ.
ನಮ್ಮ ಯಜಮಾನ್ರು ತಿಂದರು. ಟೇಸ್ಟ್ ಆಗ್ಯಾಲ್ರಿ?
ಹಾಂ, ಚೆನ್ನಾಗಿ.
ಅವ್ರ ಕಾಲು ನೋಗ್ಯಾವ ಫ್ರೆಂಡ್ಸ್, ಅದಕ್ಕೆ ಕೂತಾರ ನೋಡ್ರಿ ಅವ್ರು. ಕಾಲು ಬಾತಾವ, ಸುಣ್ಣ ಹಾಕ್ಯಾರ ಕಾಲಿಗೆ ಫ್ರೆಂಡ್ಸ. ಕಾಲಿಗೆ ಸುಣ್ಣ ಅಲ್ಲ, ಅಂಗಳಕ್ಕೆ ಸುಣ್ಣ ಹಾಕ್ಯಾರು ನೋಡಿ. ಇಲ್ಲಿ ಕಾಲು ಕಾಲು ಕಾಣ್ತಿರ್ಬೋದು, ಸಿಕ್ಕಾಪಟ್ಟೆ ನೋವು ಆಗ್ಯಾವ ಫ್ರೆಂಡ್ಸ್. ಎರಡು ಬಟ್ಟಂತೂ ಮುಗ್ದಾವು. ನೋವು ಎಷ್ಟು ಜಾಸ್ತಿ, ಎರಡೂ ಕಾಲಾಗ್ಯಾವ ಫ್ರೆಂಡ್ಸ್. ಅದಕ್ಕೆ ಎಣ್ಣೆ ಅರಿಶಿನ ಹಚ್ಚಿವಿ ಬಟ್ಟೆಗೆಲ್ಲ. ತುಂಬ ಗಾಯ ಆಗ್ಯಾವ ಮಾತ್ರ ಬಟ್ ನೋಡ್ಲಿಕ್ಕಾಗ್ತಾಯಿಲ್ಲ, ಕಾಣ್ತಿರ್ಬೋದು ನಿಮಗೂ ಕೂಡ. ನೋಡಿ ಇಲ್ಲಿ ಬಟ್ಟುಗಳು ಓಪನ್ ಮಾಡಿದರೆ ಮೊದಲೇ ಇವರು ಬಟ್ ಸ್ವಲ್ಪ ಹತ್ತಿ ಹತ್ತಿದಾವ, ಅವು ಬಾತ್ಕೊಂಡು ಕೂತಾವ. ತುಂಬ ನೋವಾಗ್ಯಾವ ಫ್ರೆಂಡ್ಸ್, ಏನು ಮಾಡೋದು ಹೇಳಿ. ಇವನು ತೆಗೆದಿರ್ತೇನೆ ರೀ ಡಬ್ಬೆ ಹಾಕಿ, ಒಂದು ಸ್ವಲ್ಪ ಆರಲಿ ತೆಗೆದಿಡ್ತೀನಿ. ನಮ್ಮ ಗಿಡ್ಡನ ಅಲ್ಲಿ ಮಕ್ಕೊಂದ ನೋಡ್ರಿ, ಅಲ್ಲಿ ಫುಲ್ಲು ಫೋನ್ ನೋಡತ್ತಿದ್ದ. ಬೈದ್ನಿ, ಬೈಯಂಡ್ಲ ಅಲ್ಲಿ ಹೋಗಿ ಮಕ್ಕೊಂದ. ಅವ್ನು ಮಕ್ಕೊಲಿ ಫ್ರೆಂಡ್ಸ, ಯಜಮಾನ್ರಿಗೆ ಊಟಕ್ಕೆ ಕೊಡ್ತೇನೆ, ಟೈಮ್ ಆಗಿದೆ, ಊಟಕ್ಕೆ ಕೊಡ್ತೇನೆ ಫ್ರೆಂಡ್ಸ. ನೋಡಿ, ಸಾಯಂಕಾಲ ನಾನಿಲ್ಲಿ ಆಲೂಗಡ್ಡೆ ಬೋಂಡ ಮಾಡ್ತಾಯಿದ್ದೀನಿ ಈಗ ಚಾದೊತ್ತಿಗೆ ಮಕ್ಕಳಿಗೆ. ಧನುಷನಿಗೆ ಆಲೂಗಡ್ಡೆ ಬೋಂಡ ಅಂದರೆ ತುಂಬ ಇಷ್ಟ ಫ್ರೆಂಡ್ಸ, ಅದಕ್ಕಾಗಿ ಮಾಡ್ತಾಯಿದ್ದೀನಿ. ಮತ್ತು ಇನ್ನು ಇನ್ನು ಇದ್ರ ರಜೆಗೆ ಬರೋ ನವರಾತ್ರಿ ರಜೆಗೆ, ಅಲ್ಲಿವರೆಗೆಲ್ಲ ಮಾಡ್ಕೊಂಡು ಹೋಗ್ಲಿಕ್ಕೂ ಅಲಾವ್ ಇರಲ್ಲ ಫ್ರೆಂಡ್ಸ್, ಈ ಥರ ಎಲ್ಲ ಎಣ್ಣೆದು ತೊಗೊಂಡು ಹೋಗ್ಲಿಕ್ಕೆ ಅಲ್ಲಿಗೆ. ಅದಕ್ಕೆ ಇವತ್ತೊಂದು ದಿನ ತಿಂದು ಹೋಗ್ತಾನಂತೇಳಿ ಆಲೂಗಡ್ಡೆ ಬೋಂಡ ಮಾಡ್ತಾಯಿದ್ದೀನಿ ನಾನು. ಅವನಿಗೆ ಬೇರೆ ಏನಾದರೆ ಮಾಡಿಕೊಡ್ಬೇಕಂದೆ, ಅವನಿಗೆ ಬೇಡಮ್ಮ ಆಲೂಗಡ್ಡೆ ಬೋಂಡನೇ ಮಾಡಂದ ಫ್ರೆಂಡ್ಸ್. ಅದಕ್ಕಾಗಿ ಆಲೂಗಡ್ಡೆ ಬೋಂಡನೇ ಮಾಡ್ತಾಯಿದ್ದೀನಿ. ಇದ್ರದ್ದು ರೆಸಿಪಿ ಕೂಡ ಹಾಕಿವಿ ಫ್ರೆಂಡ್ಸ್. ನಿನ್ನೆ ಮೂರು ದಿನ ಆಯಿತು ಮಳೆನೇ ಇಲ್ಲ. ಶುಕ್ರವಾರ, ಶನಿವಾರ, ಆದಿತ್ಯವಾರ ಮೂರು ದಿನ ಆಯಿತು ಮಳೆನೇ ಇಲ್ಲ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಬಿಸಿಲು, ಸೆಕೆ ಅಂತೂ ನೋಡಲ್ಲ. ಈಗ ಆಲೂಗಡ್ಡೆ ಬೋಂಡ ರೆಡಿ ಆಗ್ಯಾವ ಫ್ರೆಂಡ್ಸ್, ತೆಗೆದು ಬಿಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಆಗ್ಯಾವ, ಮಸ್ತಾಗಿ. ಹೋಟೆಲಲ್ಲಿ ಹೋಗಿ ತಿನ್ನೋಕ್ಕಿಂತ ನಾವು ಇದೇ ಥರ ಮನೆಯಲ್ಲಿ ಮಾಡ್ಕೊಂಡು ತಿನ್ನಬೇಕು. ಟೇಸ್ಟ್ ಅಂದರೆ ಟೇಸ್ಟ್ ಅಪ್ಪ ನೋಡಿ. ನನಗೂ ಇಷ್ಟ, ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಇದು. ಧನುಷನಿಗೊಬ್ಬನಿಗೆ ಅಂತಲ್ಲ, ಎಲ್ಲರಿಗೂ ಇಷ್ಟ. ಆಲೂಗಡ್ಡೆ ಬೋಂಡ ಅಂದರೆ ಯಾರಿಗೂ ಇಷ್ಟ ಇಲ್ಲ ಹೇಳಿ? ಆಲೂಗಡ್ಡೆ ಬೋಂಡ, ಬಜ್ಜಿ ಈ ಥರ ಅಂದರೆ ಎಲ್ಲರಿಗೂ ಇಷ್ಟ ಆಗುತ್ತೆ ನೋಡಿ. ಸ್ವಲ್ಪ ಆಲೂಗಡ್ಡೆ ಇತ್ತು ಮನೆಯಲ್ಲಿ, ಅದಕ್ಕಾಗಿ ಸ್ವಲ್ಪ ಆಲೂಗಡ್ಡೆನ ಬೇಯಿಸಿ ಮಾಡ್ತಾಯಿದ್ದೆ. ಹಿಟ್ಟು ಕೂಡ ರೆಡಿ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್ ಅವಾಗಲೇ. ಇವತ್ತು ಸಿಕ್ಕಾಪಟ್ಟೆ ರೆಸಿಪಿ ರೆಸಿಪಿ ಇಲ್ಲ ಇವತ್ತು. ತುಂಬ ಅಂದರೆ ತುಂಬ ಥರದ. ಬೆಳಗ್ಗೆ ಉಪ್ಪಿಟ್ಟು ಮಾಡಿದೆ ತಿಂಡಿಗೆ, ಮಧ್ಯಾಹ್ನ ಮೇಲೆ ಗೋ ಇದು ಕಡಲೆಬೇಳೆ ಪಾಯಸ ಮಾಡಿದ್ನಿ ಫ್ರೆಂಡ್ಸ ಮಕ್ಕಳಿಗೆ.
ಮತ್ತು ಮಧ್ಯೆ ಈಗ ಸಾಯಂಕಾಲ ಉಂಡೆ ಕೂಡ ಕಟ್ಟಿದೆ, ಶೇಂಗಾದ ಉಂಡೆ ಧನುಷನಿಗೆ ಹಾಸ್ಟೆಲಿಗೆ ಕೊಡಲಿಕ್ಕೆ ಅಂಥೇಳಿ ಸ್ವಲ್ಪ. ಮತ್ತು ಏನಪ್ಪ ಅಂದರೆ ಇದು ಒಂದು ಈಗ ಆಲೂಗಡ್ಡೆ ನೋಡಿ ಇವತ್ತೆಷ್ಟು ಥರ ಇದೆ. ಬೆಳಗ್ಗೆಯಿಂದ ಇದನ್ನೇ ಮಾಡಿ ಮಾಡಿ ಸಾಕಾಗಿ ಬಿಟ್ಟಿದೆ. ಹೊಲಿಲಿಕ್ಕೆ ಬಟ್ಟೆಗಳು ತುಂಬ ಬಂದವು ಹೊರಗಡೆದ್ದು, ಹೊಲಿಬೇಕು. ಯಾವಾಗ ಹೊಲಿದಾಗುತ್ತೋ ಅದು ಸಹ ಗೊತ್ತಿಲ್ಲ ಫ್ರೆಂಡ್ಸ. ಅದನ್ನು ಕೂಡ ಹೊಲಿಬೇಕು. ಯಾವಾಗ ಹೊಲಿದಾಗುತ್ತೋ ನಾಳೆ ಹೊಲಿಬೇಕು. ನಾಳೆ ಧನುಷನ್ ಬಿಡ್ಲಿಕ್ಕೆ ಹೋಗಬೇಕು ಬೆಳಗ್ಗೆ, ಬೇಗ ಹೋಗ್ಬೇಕು ಬೆಳಗ್ಗೆ. ನಾಳೆಗೆ ಅವ್ನ ಶಾಲೆ ಸ್ಟಾರ್ಟ್ ಆಗೋಟ್ಟಿಗೆ ಹೋಗೋಣ ಅಂತಂದೀವಿ. ಒಂದು ಬಹುಶಃ ಒಂದು ಇಲ್ಲೇ ಒಂದು ಹತ್ತು ಗಂಟೆಗೆ ಅದು ಹೋಗ್ತೀವ ಏನು, ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಶಾಲೆ, ಆದರೆ ಸ್ವಲ್ಪ ಲೇಟ್ ಮಾಡಿ ಹೋಗ್ತೇವೆ ನಾವು ಹೋಗುವಾಗ. ಅಂದರೆ ಅವ್ನಿಗೇನಾದರೂ ಸ್ವಲ್ಪ ಬೆಳಗ್ಗೆ ತಿಂಡಿ ನೋಡ್ತೇನೆ, ಇಲ್ಲಾಂದರೆ ಡೈರೆಕ್ಟ್ ಚಪಾತಿನೇ ಮಾಡಿಬಿಡ್ತೇನೆ ಬೆಳಗ್ಗೆ. ನೋಡಬೇಕು ಫ್ರೆಂಡ್ಸ್ ಏನಾಗುತ್ತೆ ಅಂಥೇಳಿ. ಈಗ ಪಾತ್ರೆ ಒಂದು ಸ್ವಲ್ಪ ಅದಾವು, ಎಲ್ಲ ತೊಳೆದೀನಿ ಆವಾಗಲೇ. ಇವಷ್ಟು ಅದಾವು ಫ್ರೆಂಡ್ಸ್ ಪಾತ್ರೆ. ಮತ್ತು ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡಬೇಕು ಫ್ರೆಂಡ್ಸ. ಮತ್ತು ಅಡುಗೆ ಮಾಡಬೇಕು. ಇಷ್ಟೆಲ್ಲ ಮಾಡಿದ ಮೇಲೆ ಇನ್ನು ಮತ್ತೆ ನಾನು ಅನ್ನ ಸಾಂಬಾರು ಮಾಡಬೇಕು. ಇಷ್ಟರ ಮೇಲೆ ಎಲ್ಲರೂ ಊಟನ ಬೇಡ ಅಂತಾರೆ, ಇಲ್ಲ ಅಂತಲ್ಲ, ಆದರೆ ಯಜಮಾನ್ರಿಗೆ ಸ್ವಲ್ಪ ಮಾಡಬೇಕು ಫ್ರೆಂಡ್ಸ್. ಅವರಿಗೆ ಇಂಥದ್ದೆಲ್ಲ ಹೊಟ್ಟೆ ತುಂಬಲ್ಲ, ಅವರು ಕಮ್ಮಿ ಈ ಥರ ಎಲ್ಲ ತಿನ್ನೋದು. ಸ್ವಲ್ಪ ಇಷ್ಟ ಬಂದರೆ ಒಂದು ಅಥವಾ ಎರಡು ಅಷ್ಟೇ ತಿಂತಾರೆ. ಸುಮ್ಮ ಇಲ್ಲಾಂದರೆ ನಾನು ಏನೇ ಮಾಡೋದಿದ್ರು ಟೇಸ್ಟ್ ಮಾಡಿ ಅಂತ ಹೇಳ್ತೇನೆ ಸ್ವಲ್ಪ. ಅದಕ್ಕೂ ಬೈತಾ ಇರ್ತಾರೆ ಅವರು, ಸುಮ್ಮನೆ ಇಲ್ಲ ಸ್ವಲ್ಪ ಟೇಸ್ಟ್ ಮಾಡಿ ಅನ್ನುವಾಗ ಮಾಡ್ತಾರೆ ಅಷ್ಟೇ. ಜಾಸ್ತಿ ಎಣ್ಣೆ ಪದಾರ್ಥದದು ತಿನ್ನಲ್ಲ ಫ್ರೆಂಡ್ಸ್ ಅವರು. ಅವ್ರಿಗೇನಿದ್ರು ಚಪಾತಿನೂ ಬೇಡ, ರೊಟ್ಟಿನೂ ಬೇಡ, ಅನ್ನ ಸಾಂಬಾರು ಒಂದಿದ್ದರೆ ಬೇರೆ ಏನೂ ಬೇಡ ಫ್ರೆಂಡ್ಸ್ ಅವ್ರಿಗೆ. ಈ ಥರ ತಿಂಡಿ ಎಲ್ಲ ಜಾಸ್ತಿ ತಿನ್ನೋದು ನಾವೇ ಮಕ್ಕಳು. ನಾನು ನಾನು ಎಣ್ಣೆ ಪದಾರ್ಥ ತಿನ್ನೋದಿಲ್ಲ, ನನಗೆ ಇದರದ್ದು ಇದು ಆಗುತ್ತೆ. ಅದೇನಪ್ಪ ಅಂತಾರೆ, ನನಗೆ ಅಷ್ಟು ಇದರದ್ದು ತಿಂದುಬಿಟ್ರೆ ಕೆಮ್ಮೆಲ್ಲ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ ಹೆದರಿಕೆ ಆಗುತ್ತೆ. ಒಂಥರ ಉಸಿರು ಕಟ್ಟಿದಂಗೆ ಆಗುತ್ತೆ ನನಗೆ. ಮಕ್ಕಳು ತಿಂತಾರೆ, ಇಲ್ಲಾಂದರೆ ನಮ್ಮ ಅಮ್ಮರಿಗೆ ಅದು ನಾ ರೆಸಿಪಿ ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಮಾಡ್ತೇನೆ. ಅದಕ್ಕಾಗಿ ಇವತ್ತು ಮಗ ಬಂದಾನಂತೇಳಿ ಸ್ವಲ್ಪ ಇದೇನು ರೆಸಿಪಿ ಎಲ್ಲ ಏನಲ್ಲ, ಆಲೂಗಡ್ಡೆ ಬೋಂಡ. ಇದಕ್ಕೆ ಒಂದು ಇದನ್ನು ಮಾಡಿಬಿಟ್ರೆ ವಡಾಪಾವ್ ಆಗುತ್ತೆ, ಬ್ರೆಡ್ದು. ಫ್ರೆಂಡ್ಸ, ನಿನ್ನೆ ವಿಡಿಯೋ ಬಿಟ್ಟಿದ್ದೆ, ಅದಕ್ಕೆ ತುಂಬ ಜನ ನನಗೆ ಗೊತ್ತಿಲ್ಲ, ಅದಕ್ಕೆ ಏನಾದರೂ ರೆಸಿಪಿಗೆ ಹೆಸರಿಡಿ ಅಂತ. ನನಗೆ ಅದು ಹೆಸರು ಏನು ಇಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ವಡಾಪಾವ್ ಅಂತೂ ಇದು ಇದೆ ಫ್ರೆಂಡ್ಸ, ಇಡ್ಲಿಕ್ಕಾಗಲ್ಲ. ಈಗ ಬಣ್ಣ ಟೋಸ್ಟ್ ಇಡ್ಲಿಕ್ಕೂ ಆಗಲ್ಲ. ಅದೇ ಏನು ಇಡಬೇಕನ್ನೋ ಕನ್ಫ್ಯೂಸ್ ಆಗಿದೆ, ನೋಡ್ತೇನೆ. ಅದಕ್ಕೆ ಏನಾದರೂ ಹಾಕಬೇಕಲ್ಲ. ಈಗ ತೆಗೆದು ಬಿಡ್ತೇನೆ ನೋಡಿ, ಇಲ್ಲಿ ಇದು ಕೂಡ ರೆಡಿ ಆಯಿತು, ತೆಗೆದು ಬಿಡ್ತೇನೆ.
ಒಂದೊಂದು ದಿನ ಏನೂ ಮಾಡಲ್ಲ, ಒಂದೊಂದು ದಿನ ಇಷ್ಟು ಥರ ಹಾಕೊಂಡು ನೋಡಿ ಫ್ರೆಂಡ್ಸ್. ಈಗ ಶ್ರೇಯನ್ ಕರ್ಕೊಂಬರ್ಲಿಕ್ಕೆ ಹೋದರು ಯಜಮಾನ್ರು, ಅವರಿಗೆ ಸ್ವಲ್ಪ ಹುಷಾರಿಲ್ಲ. ಆವಾಗ ವಿಡಿಯೋದಲ್ಲಿ ಹಾಕಿದ್ದೇನೆ, ಬರುತ್ತೆ. ಸ್ವಲ್ಪ ಅವ್ರಿಗೆ ಕಾಲು ನೋವು, ಅವರಿಗೆ ಗಾಡಿ ಇದನ್ನು ಮಾಡಲಿಕ್ಕೂ ಬರ್ತಾರೆ, ತುಂಬ ಕಾಲು ನೋವಿದೆ ಫ್ರೆಂಡ್ಸ್, ಕಷ್ಟ ಅವರಿಗೆ. ನೋಡಿ ಆಲೂಗಡ್ಡೆ ಬೋಂಡ ಎಲ್ಲ ಮಾಡಿದೆ. ಈಗ ಇಲ್ಲೊಂದು ಸ್ವಲ್ಪ ಅದಾವ, ಇದೊಂದು ಸ್ವಲ್ಪ ಹಾಕಿ ಬಡ ಬಡ ಪಾತ್ರೆ ತೊಳಿತೀನಿ ಫ್ರೆಂಡ್ಸ. ಪಾತ್ರೆ ತೊಳೆದು ಕಸ ಗುಡಿಸಿ ಸ್ವಲ್ಪ ನಮ್ಮ ಅಮ್ಮಾರ ಮನೆಗೆ ಹೋಗೋದಿದೆ, ಹೋಗಿ ಬರ್ತೇವೆ. ಶ್ರೇಯಾ ಬಂದಮೇಲೆ ಕಸ ಗುಡಿಸಿ ಪಾತ್ರೆ ತೊಳೆದು ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡಿ ಹೋಗ್ತೇನೆ. ಬಂದ ಮೇಲೆ ಸ್ವಲ್ಪ ಅಡುಗೆದು ನೋಡ್ತೇನೆ. ಅನ್ನ ಸಾರ ಕೂಡಲೇ ಆಗ್ತದೆ, ಅದೇನು ಜಾಸ್ತಿ ಏನಿಲ್ಲ. ಅದಕ್ಕಾಗಿ ಆಯಿತು ಫ್ರೆಂಡ್ಸ. ಇದೆಲ್ಲ ಹಾಕಿದ ಮೇಲೆ ಮತ್ತೆ ನಿಮಗೆ ಸಿಗ್ತೇನೆ. ಹೇಗಿದ್ರು ಆಲೂಗಡ್ಡೆ ರೆಡಿ ಆಗಿದಾವೆಲ್ಲ. ಇಷ್ಟೊಂದು ಮನೆಯಲ್ಲಿ ಏನಾದರೂ ಮಾಡಿದರೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಪಾತ್ರೆ ಕೂಡ ಆಗುತ್ತೆ ನಮಗೆ ತೊಳಿಲಿಕ್ಕೆ. ಅದು ಒಂದು ಮಾಡೋದೊಂದು ಮತ್ತು ತೊಳೆಯೋದೊಂದು, ಇಡೀ ದಿನ ಹೆಣ್ಮಕ್ಳದ್ದು ಅದೇ ಆಗುತ್ತೆ. ನನಗಂತೂ ಪಾತ್ರೆ ತೊಳೆದು ತೊಳೆದು ಸಾಕಾಗ್ಬಿಟ್ಟಿದೆ ಇತ್ತೀಚೆಗೆ, ಎಷ್ಟು ಪಾತ್ರೆ ತೊಳಿಬೇಕು ನೋಡಿ. ಈಗ ಆಲೂಗಡ್ಡೆ ಬೋಂಡ ರೆಡಿಯಾಗಿದೆ ಫ್ರೆಂಡ್ಸ್. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮಾಂಕಾಳಿ ಕೈ ರುಚಿನ ಪ್ಲೀಸ್ ಹಿಂದಿನ ವಿಡಿಯೋ ನೋಡಿ. ಈಗ ಅದರಲ್ಲಿ ವಿಡಿಯೋ ಹಾಕಿದರೆ ನನಗೆ ಸ್ವಲ್ಪ ಇದು ಆಗುತ್ತೆ, ಏನಪ್ಪ ಅಂದರೆ ಅದು ರೆಸಿಪಿ ಚಾನಲ್, ರೆಸಿಪಿ ಚಾನಲ್ ಇರೋದ್ರಿಂದ ಈಗ ವಿಡಿಯೋ ಹಾಕಿದ್ರು ನನಗೆ ವೇಸ್ಟ್ ಅಲ್ಲ ಫ್ರೆಂಡ್ಸ್. ಅದು ಈ ಕಡೆ ವಾಚ್ ಅವರ್ ಆಗುತ್ತೆ ಅನ್ನಲ್ಲ, ವಾಚ್ ಅವರ್ ಕಂಪ್ಲೀಟ್ ಆಗಿದೆ, ಮೋನೋ ಆಗಿದೆ ಚಾನಲ್. ಮತ್ತು ಈ ಕಡೆಗೆ ಹಾಕಿದ್ರು ರಿಪೀಟ್ ರಿಪೀಟ್ ವಿಡಿಯೋ ಹಾಕಲಿಕ್ಕೂ ಬರಲ್ಲ, ವಿಡಿಯೋ ಹಾಕಿದರೆ ಡಾಲರು ಆಗಲ್ಲ. ಅದಕ್ಕಾಗಿ ಸ್ವಲ್ಪ ವಿಡಿಯೋಗಳನ್ನು ಶಾರ್ಟ್ ಬಿಡ್ತೀನಿ, ಪ್ಲೀಸ್ ನೋಡಿ ಸಪೋರ್ಟ್ ಮಾಡಿ. ಅದನ್ನು ಚಾನಲ್ನು ಬಿಡಬೇಡಿ, ಅದಕ್ಕೆ ವಿಡಿಯೋ ಹಾಕ್ತಾ ಇಲ್ಲ ಅಂಥೇಳಿ ಯಾರೂ ನೋಡೋದನ್ನು ಬಿಡಬೇಡಿ ಪ್ಲೀಸ್. ಈಗ ತೆಗಿತೇನೆ ಫ್ರೆಂಡ್ಸ, ತೆಗೆದು ಮತ್ತೆ ಸಿಗ್ತೇನೆ. ಈ ಕಡೆ
ಮತ್ತೆ ಎದಕ್ಕಲ್ಲಿ ಹಿಂಗ
ಮತ್ತೆ ಕೊಟ್ಟಾಳ್ರಲ್ಲೇ ಅದಕ್ಕೆ ಅದಕ್ಕೆ
ಅವತ್ತು ಇದು ಬ ಇದು ಬಂದೈತೆ ಒಟ್ಟಿಗೆ.
ಏನು? ಹಾಂ, ನಾನು ಬಂದೇನೆ, ನಾನು ಹೋಗಿದ್ದೇನೆ ರೀ.
ನೀ ಬಂದಿದ್ದಲ್ಲ ಅವತ್ತು ಅಮ್ಮಾರ ಕರ್ಕೊಂಬಂದು ನನ್ನ ಗರ್ಭಿಣಿ ಅಷ್ಟು
ಚೆನ್ನಾಗಿ ಆಗಿದೆ ಆಲೂಬೊಂಡ, ಟೇಸ್ಟ್ ಆಗಿದೆ. ಇವತ್ತು ಬೇರೆ ಥರ ಮಾಡೀನಿ ಅಲ್ಲ, ಗೊತ್ತಾಯ್ತು ಕೂಡಲೇ ಕಂಡು ಹಿಡಿದ್ಲು ನನ್ನ ಮಗಳು ಫ್ರೆಂಡ್ಸ್. ನೋಡಿ ತಿಂತಾ ಕೂತಿದ್ದಾಳೆ, ಇಲ್ಲಿ ಒಬ್ಬ ಕೂತಿದ್ದಾನೆ.
ಮಿಕ್ಸ್ ಮಾಡಲ್ಲ.
ನಮ್ಮ ಯಜಮಾನ್ರ ಕಾಲು ನೋವಿದೆ ಅಂತ ಮಲ್ಕೊಂಡಿದ್ದಾರೆ ಪಾಪ. ಮಕ್ಕೊಲಿ ಮಕ್ಕೊರಿ.
ಇಲ್ಲಿ ಸೀರೆ ತೆಗ್ದಿಟ್ಟಿದ್ದೆ, ಅದು ಸೀರೆ ಮನೆ ತೋರಿಸಿದ್ದೇನೆ ಬಿಡು. ತಿನ್ನಿ ತಿನ್ನಿ. ಚಾಟ್ ಮಾಡಿಕೊಡ್ಲೇನ? ಧನುಷ ಚಾ ಮಾಡಲಿ? ಶ್ರೇಯ ಚಾ?
ಬೇಡ.
ಯಾಕೆ? ಪೈಸೆ ತಿಂತೀಯ? ಸರಿ, ಹಂಗಾರೆ ತಿನ್ನು.